Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದರಿ? ಆರಾಮದರಿ ಅನ್ಕೋತ ಇವತ್ತು ವ್ಲಾಗ್ ಚಾಲೂ ಮಾಡೇನಿ ನೋಡ್ರಿ. ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ಆರೇಂಜ್ ನೋಡಿರಿ, ಕೇಸರಿ ಇದ್ದರೆ. ಈಗ ನಾನು ಬನ್ನಿ ಗಿಡದ ಪೂಜೆ ಹೊಂಟೇನಿ ನೋಡಿರಿ. ಬೆಳಿಗ್ಗೆ ಜಲ್ದಿ ಎದ್ದು ಬರ್ಬೇಕಂದ್ರೆ ರೀ ಸಿಕ್ಕಾಪಟ್ಟೆ ಮಳೆ ಇತ್ತು ನೋಡ್ರಿ ನಮ್ಮ gokakದಾಗ. ಹಂಗಂದ ಲೇಟ್ ಆಯ್ತು ರೀ. ರಾತ್ರಿ ಬಾಂಡೆ ತಿಕ್ಲಿಲ್ಲ ರೀ, ಟೈಮ್ ಆಗಂದ್ಲೆ ಸಿಕ್ಕಾಪಟ್ಟೆ ಬಾಂಡೆ ಅದಾವೆ ರೀ. ನಾನು ಬಾಂಡೆ ತಿಕ್ಕಕ್ಕೆ ಹೊಂಟನ್ರಿ. ಹೋಗ್ಯಾನ್ದಾರ ಬಂದ ಹೋಗ್ಯಾನ ಹೋಗಿತ್ತಾರೆ ರೀ. ನಾನು ಬಾಂಡೆ ಅಷ್ಟು ತಿಕ್ಕೊಂಡು ಬರ್ತೇನೆ ನೋಡ್ರಿ. ನಾಷ್ಟಾಕ್ಕೆ ಸ್ವಲ್ಪ ಉಪ್ಪಿಟ್ಟು ಅಷ್ಟ ಮಾಡಿ ನೋಡ್ರಿ, ಸ್ವಲ್ಪ ಮಾಡಿದ್ದೀನಿ ರೀ. ಎಲ್ಲರೂ ಅನ್ನ ಅಂಬ್ರಾನ ತಿಂದ್ರಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡ್ತಾನೆ ನೋಡ್ರಿ, ರೊಟ್ಟಿ ಅದು. ಇಷ್ಟು ಬಾಂಡೆ ಇದ್ದು ನೋಡ್ರಿ, ಇಷ್ಟು ಬಾಂಡೆ ಎಲ್ಲ ತಿಕ್ಕೊಂಡು ಬೈನ್ರಿ. ಏ ಬಾಂಡೆ ನಾ ಇದು ನೋಡ್ರಿ, ನಾನು ಸೋಯಾಬೀನ ಗ್ರೇವಿ ಮಾಡೇನಿ ನೋಡ್ರಿ, ಮಸ್ತ್ ಆಗೈತಿ ನೋಡ್ರಿ. ಇದು ಆಂಬ್ರ ಐತ್ರಿ, ಇದು ರೈಸ್ ನೋಡ್ರಿ. ಈಗ ರೊಟ್ಟಿ ಮಾಡಾತನ ನೋಡ್ರಿ. ಸ್ವಲ್ಪ ಹಿಟ್ಟ ತೋರ್ಸೇನ್ರಿ, ನಾನು ಉಪವಾಸ ಅದನ್ರಿ, ಹಂಗಂದ ಸ್ವಲ್ಪ ರೊಟ್ಟಿ ಮಾಡಾತನ ನೋಡ್ರಿ. ಟೈಮ್ ಈಗ 11 ಗಂಟೆ ಆಗೈತೆ ನೋಡ್ರಿ. ಬಿಗ್ ಬಾಸ್ ಚಲೋ ಆತು ನೋಡ್ರಿ, ಅದಕ್ಕೆ ಬಿಗ್ ಬಾಸ್ ನೋಡ್ಕೊತ ಕೂತಿದ್ವು ರೀ. ಲೇಟ್ ಆಯ್ತು. ನಾನು ಮಧ್ಯಾಹ್ನ ರೊಟ್ಟಿ ಮತ್ತು ಸೋಯಾಬೀನ ಮಾಡಿದ್ದೀನಿ ರೀ. ರೊಟ್ಟಿ ಸ್ವಲ್ಪ ಉಳಿ ಅಂತಲೇ ರೀ. ಮಡ್ಕೆ ಕಾಳು ನೋಡ್ರಿ, ಸ್ವಲ್ಪ ಗಟ್ಟಿ ಹಂಗೆ ಅದನ್ನ ಸಾರುಗತೆ ಮಾಡಿದ್ದೀನಿ ರೀ. ಹಪ್ಪಳ ಹುರಿದ ರೈಸ್ ಅಟ್ ಮಾಡಿಬಿಟ್ಟು ನೋಡ್ರಿ. ಅದನ್ನ ಊಟ ಮಾಡಿದ್ರು. ಒಂದು ಬ್ಲೌಸ್ ಸ್ಟಿಚ್ ಮಾಡೋದೈತೆ ನೋಡ್ರಿ, ಅದನ್ನೊಂದು ಬ್ಲೌಸ ಸ್ಟಿಚ್ ಮಾಡ್ಕೊಂಡ್ರಿ. ಈಗ ಬಾಂಡೆ ತಿಕ್ಕಿ ಬರ್ಷನ್ ಕಟ್ಟಿ ಎಲ್ಲ ಒರ್ಸ್ಕೊಂಡ ಮಕ್ಕೊಳತ್ತ ನೋಡ್ರಿ. ಬೆಳಿಗ್ಗೆ ನೋಡ್ರಿ ಬರ್ಷನ್ ಕಟ್ಟಿ ಕ್ಲೀನ್ ಇತ್ತಂದ್ರೆ ಬೆಳಿಗ್ಗೆ ಬಂದ್ಕೂ ಕೆಲಸ ಎಲ್ಲ ಪಟ್ ಪಟ್ ಸಾಕ್ತೈತೆ ನೋಡ್ರಿ. ಈಗೆಲ್ಲ ನಾ ಕ್ಲೀನ್ ಮಾಡಿದೇನೆ ರೀ. ಬಾಂಡೆಗಳೆಲ್ಲ ತಿಕ್ಕೊಂದನ್ ನೋಡ್ರಿ, ಬಾಂಡೆ ಎಲ್ಲ ತಿಕ್ಕೊಂದನ್ ರೀ. ಮತ್ತು ನಾಳಿನ ಲಾಗ್ದಾಗ ಸಿಗುಣ್ರಿ. ನಾಳೆ ಇದೇ ವ್ಲಾಗ ನಾಳೆ ಕಂಟಿನ್ಯೂ ಮಾಡ್ತೇನೆ ನೋಡ್ರಿ. Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೇನೆ ಬರ್ರಿ. ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಈಗ ನಾನು ಬನ್ನಿ ಗಿಡಕ್ಕೆ ಪೂಜೆ ಕೊಂಟ ನೋಡ್ರಿ. ಟೈಮ 5:30 ಆಗೈತೆ ರೀ.
ಜಸ್ಟ ಈಗ ಮನೆಗೆ ಬಂದು ನೋಡ್ರಿ. ಇನ್ನೂ ಅಡಿಗೆ ಚಾಲು ನೋಡ್ರಿ. ಮೊದಲು ಚಹಾ ಕುಡಿಯತ್ತೇನೆ ರೀ. ಚಹಾ ಕುಡಿದು ನೆಕ್ಸ್ಟ್ ನೋಡ್ರಿ ಚಪಾತಿ ಹಿಟ್ಟು ತೋರಿಸಿ ಚಪಾತಿ ಬಾಜಿ ಅದು ಮಾಡ್ತೇನೆ ರೀ. ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಇವತ್ತಿನ vlog ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸ, ಬದ್ನಿಕಾಯಿ ಭರ್ತಾ ಮಾಡೇನಿ ರೀ, ಮಸ್ತಾಗೈತೆ ನೋಡ್ರಿ. ಇದು ಬೆಂಡೆಕಾಯಿ ಮಾಡೇನಿ ರೀ. ಇಲ್ಲೇ ಕುಕ್ಕರ್ ಬ್ಯಾಳಿ ಸಾರು ಇಟ್ಟ ನೋಡ್ರಿ, ಇಲ್ಲೇ ಉಪ್ಪಿಟ್ಟು ಮಾಡತ್ತೇನೆ ರೀ. ಅಲ್ಲೇ ರೈಸ್ ಇಟ್ಟ ನೋಡ್ರಿ. ಇಲ್ಲೇ ಚಪಾತಿ ಲಟ್ಸಾಕಾಗಿ ಉಳ್ಳಿ ಮಾಡ್ಕೊಳತ್ತೇನೆ ರೀ.
ಬಂದಿದ ತಕ್ಷಣ ನಾವು ಹೇಳಿದ್ವಿ ಕೂಡ ನಿಮ್ಗೆ, ಸೆಂಟರ್ ನಮ್ದು ಇವ್ರು ಚೂಸ್ ಮಾಡಿದ್ದಾರೆ. ಇಲ್ಲ ಇಲ್ಲ, ಗಿಲ್ಲಿ ಒಂದ್ ಕಡೆ ಇದ್ದಾರೆ.
ಒಂಬತ್ತನೇ ದಿನ ಉಡಿ ತುಂಬೋ ಸಂಬಂಧ ನೋಡ್ರಿ, ನಾ ಹಿಂದಿನ ದಿನಾನೇ ಎಲ್ಲ ರೆಡಿ ಮಾಡಿ ಹಿಂಗೆ ಪ್ಯಾಕ್ ಮಾಡಿ ಇಟ್ಕೊಂಡಿನಿ ನೋಡ್ರಿ ನಾನು.
ನೋಡಾಕನ ಎಷ್ಟು ಚಂದ ರೀ. ಹಾಂ.
ನಮ್ಮೂರ ಲಕ್ಷ್ಮೀ ದೇವಿ ಗುಡಿ ನೋಡ್ರಿ ಇದು. ಗುಡಿಯಾಗ ರೀ ಸಿಕ್ಕಾಪಟ್ಟೆ ಮಂದಿ ಇದ್ರು ನೋಡ್ರಿ. ಲಾಸ್ಟ್ ದಿನ ನಂತಲೇ ಎಲ್ಲಾರು ಉಡಿ ತುಂಬಾತಿದ್ರಿ. ಇದು ಎಲ್ಲಮ್ಮನ ಗುಡಿ ನೋಡ್ರಿ. ಲಕ್ಷ್ಮೀ ದೇವ್ರ ಗುಡಿ ಇಲ್ಲಿಂದ್ರ ಸಮೀಪ ಆಗ್ತೈತ್ರಿ. ನಾವು ಅಲ್ಲಿಂದ್ರ ಎಲ್ಲಮ್ಮ ಗುಡಿಗೆ ಹೋಗಿ ಬಂದು ನೋಡ್ರಿ. ಅಲ್ಲಿಂದ್ರ ಬಂದ ನಾನು ಕಾಲೇಜ್ಗೆ ಹೋಗಿದ್ದೀನಿ ನೋಡ್ರಿ. ಅಂದ್ರೆ ನಮ್ಮ ಮನ್ಯಾನವ್ರ ಕೆಲಸ ಮಾಡೋ ಕಾಲೇಜ್ ರೀ, ITI ಕಾಲೇಜ್ದಾಗ ರೀ ಫಂಕ್ಷನ್ ಅಂದ್ರೆ ಲಕ್ಷ್ಮೀ ಪೂಜೆ ಐತ್ರಿ. ಕಂಡೆ ಪೂಜೆ ಮಾಡಿದ್ರು ನೋಡ್ರಿ ಅವತ್ತು. ಹಿಂಗಂದ್ರಿ ನಾನು ಸೀರೆ ಉಡ್ಸಾಕ ದೇವ್ರದಂದ ಸೀರೆ ಉಡಿಸಿ ರೆಡಿ ಮಾಡಾಕತ್ತಂದು ಹೋಗಿದ್ದೀನಿ ನೋಡ್ರಿ ನಾನು ಮನಿಂದ್ರನ ರೀ. ಡೆಕೋರೇಷನ್ ಅನ್ಕಿ ಮಸ್ತ್ ಮಾಡಿದ್ರು ನೋಡ್ರಿ. ಪೂಜೆ ಹೆಂಗಾಗೈತೆ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಸಂಜೆ ಮುಂದೆ ನೋಡ್ರಿ, ನಾನು ಎಲ್ಲ ದೇವ್ರಿಗೆ ಎಣ್ಣೆ ಹಾಕಕತ್ ಹೋಗೀನಿ ನೋಡ್ರಿ. ನಾವು ಮೂರ ದುರ್ಗವ್ವ ದ್ಯಾಮವ್ವ ನೋಡ್ರಿ ಇವರ. ಎಲ್ಲ ದೇವ್ರಿಗೆ ನಾನು ಎಣ್ಣೆ ಹಾಕಿರ್ಕಿಲ್ಲ ನೋಡ್ರಿ. ಅನ್ನಂತಲೇ ಎಣ್ಣೆ ಹಾಕಕತ್ತಂದು ಸಂಜೆಗಡೆ ನೋಡ್ರಿ 6-7 ಗಂಟೆ ಆಗಿತ್ತು ನೋಡ್ರಿ. 7 ಗಂಟೆಗೆ ಹೋಗೀನಿ ನೋಡ್ರಿ ನಾನು. ಗುಡಿಯಾಗ ರೀ ಎಲ್ಲರಿಗೂ ಬಂದಾರ ಪ್ರತಿಯೊಬ್ಬರು ಗುಡಿ ತುಂಬಾತಿದ್ರು ನೋಡ್ರಿ.
ಕಟ್ಟುವಲ್ಲ ಅವರೆಲ್ಲ ರಾತ್ರಿ ಪೂಜೆಗೆ ಹೋದಾರ ಮುಂಜಾನೆ.
ಅಲ್ಲೇ ಆಜು ಬಾಜು ತಳಗ ಒಂದಿಬ್ರು ಬಾಡಿಗೆ ಬಂದಾರ. ಒಂದ್ ನಾಲ್ಕೈದು ಮಂದಿ ಕುಡಿಯಾರ ಒಟ್ಟು ದಿನ.
ಹಿಡ್ಕೊ ಇಲ್ಲಿ, ವಿಡಿಯೋ ಮಾಡೈತೇನೆ ಎಲ್ಲ ಹಿಡ್ಕೊ. ಗಾ ಪುಡಿ ತುಂಬ್ತಾರ. ಹಾಂ, ನಮಸ್ಕಾರ ಮಾಡ್ಬೇಕು ಮತ್ತೆ ತಡಿ.
ಗೋಕಾಕದಾಗಿರೋ ಎಲ್ಲ ಗುಡಿಗಳಿಗೆ ರೀ ಎಣ್ಣೆ ಹಾಕಕ್ಕೆ ಹೋಗಿದ್ದು ನೋಡ್ರಿ ನಾನು. ಇದು ದಾನಮ್ಮನ ಗುಡಿ ನೋಡ್ರಿ. ಇದು ದುರ್ಗಾದೇವಿ ಗುಡಿ ನೋಡ್ರಿ. ದುರ್ಗಾದೇವಿ ಗುಡಿಗೆ ಹೋಗಿದ್ದು ರೀ. ಇದು ಮಾರ್ಕೆಟ್ ಒಳಗೆ ಐತೆ ನೋಡ್ರಿ. ಎಲ್ಲ ಇವು ಒಂದೇ ಲೈನ ಬರ್ತಾವೆ ರೀ, ಒಂದೇ ಕಡೆನ ಬರ್ತಾವೆ ನೋಡ್ರಿ. ಡೈಲಿ ಗುಡಿಯಾಗ ನೋಡ್ರಿ, ಈ ದೇವಿ ಗುಡಿಯಾಗ ರೀ ಇನ್ನೊಂದು ಬಾಜು ಒಂದು ದುರ್ಗಾದೇವಿ ಗುಡಿ ಐತೆ ನೋಡ್ರಿ. ಎರಡು ದುರ್ಗಾದೇವಿ ಗುಡಿನ ರೀ. ಎರಡು ಗುಡಿಯಾಗ ನೋಡ್ರಿ ಕರೆಕ್ಟ್ 7:30ಗೆ ಅಂದ್ರೆ ಅಕ್ಕ ಅಂದ್ರೆ ಆರತಿ ಇತ್ತು ನೋಡ್ರಿ. ಮಹಾ ಮಂಗಳಾರತಿ ಇರ್ತೈತೆ ನೋಡ್ರಿ ಡೈಲಿ ರೀ. ರಂಗೋಲಿ ನೋಡ್ರಿ ಏನು ಮಸ್ತ್ ಆಗೈತಿ. ಇದು ತಳದವನ ಗುಡಿ ನೋಡ್ರಿ. ಗೋಕಾಕದಾಗ ತಳದವನ ಗುಡಿ ಅಂತಂದು ಐತ್ರಿ. ಇದು ಕೆಳಗಿನ ಲಕ್ಕೋನ ಗುಡಿ ಅಂತಾರೆ ರೀ, ಲಕ್ಷ್ಮೀ ದೇವ್ರ ಗುಡಿ ಅಂತಾರೆ ನೋಡ್ರಿ. ಅಲ್ಲಿ ಹೋಗಿದ್ದೀನಿ ರೀ. ಪೂಜೆ ನೋಡ್ರಿ ಏನು ಮಸ್ತ್ ಮಾಡಿದಾರೆ ರೀ. ದೇವ್ರು ಎಲ್ಲರಿಗೂ ರೀ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ನೋಡ್ರಿ. ಮೇನ್ ಆರೋಗ್ಯ ನೋಡ್ರಿ ಎಲ್ಲರಿಗೂ. ಈಗ ನಾ ಅಲ್ಲಿಂದ್ರ ನಮ್ಮ ಮನೆ ಕಡೆ ಹನುಮಪ್ಪನ ಗುಡಿ ಐತೆ ನೋಡ್ರಿ. ಆ ಗುಡಿಗೆ ಬಂದೀನಿ ರೀ. ಅಲ್ಲಿ ದಾಂಡಿಯಾ ಆಡತ್ತಿದ್ರು ನೋಡ್ರಿ. ದಿನ ಬರ್ಬೇಕಂದ್ರೆ ಆಗಿರ್ಕಿಲ್ಲ ನೋಡ್ರಿ. ಲಾಸ್ಟ್ ದಿನ ಅಂತಂದು ಬಂದಿದ್ದೀನಿ ರೀ ನಾನು.
ನವರಾತ್ರಿ ಅಂದ್ರೆ ಹೆಣ್ಮಕ್ಳಿಗೆ ಭಾಳ ಸಂಭ್ರಮ ನೋಡಿರಿ. ದಿನಕ್ಕೊಂದು ಕಲರ್ ಸೀರೆ ಉಟ್ಕೊಳ್ಳೋದು ರೀ. ಮತ್ತು ಬೆಳಿಗ್ಗೆ ಎದ್ದು ನೋಡಿರಿ ಬ್ರಾಹ್ಮಿ ಮುಹೂರ್ತದಾಗ ರೀ ಬನ್ನಿ ಗಿಡ ಹೋಗಿ ಪೂಜೆ ಮಾಡಿ ಬರೋದು ರೀ. ಸಾಯಂಕಾಲ ನೋಡಿರಿ ದಾಂಡಿಯಾ ಆಡೋದು ರೀ. ಉಪವಾಸ ಇರ್ತಾರೆ ನೋಡಿರಿ 9 ದಿನ ರೀ ಎಲ್ಲರೂ. ನಾವು 5 ದಿನ ಇದ್ದೀನಿ ನೋಡಿರಿ. ನೀವು ಎಷ್ಟು ದಿನ ಉಪವಾಸ ಇದ್ದೀರಿ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ 5 ದಿನದ ಬೈತಿದ್ವು ಅಂತಲೇ 5 ದಿನ ಇದ್ದು ನೋಡಿರಿ ನಾವು ಉಪವಾಸ. ಪ್ರತಿ ವರ್ಷ ನಾನು 9 ದಿನ ಇರ್ತೀನಿ ರೀ.
ಮಸ್ತ್ ಆಡತ್ತಿದ್ರು ನೋಡ್ರಿ ದಾಂಡ್ಯಾ ರೀ.
ಈ ಸರಿನ 5 ದಿನ ಇದ್ದೀನಿ ನೋಡಿರಿ ನಾನು.
ಸಣ್ಣ ಹುಡುಗರು ರೀ, ದೊಡ್ಡವ್ರು ಎಲ್ಲ ಕೂಡಿ ಆಡತ್ತಿದ್ರು ನೋಡ್ರಿ ಮಿಕ್ಸ್ ರೀ.
ಇವತ್ತಿನ vlog ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಇದು ನಮ್ಮ ಮನೆ ಕಡೆಯಿಂದ ಸಮೀಪ ಭಾಳ ಆಗ್ತೈತೆ ನೋಡ್ರಿ.
ದಾಂಡಿಯಾ ಆಡ.
ನಮ್ಮ ಮನೆ ಬಿಟ್ಟು ಎರಡನೇ ಕ್ರಾಸ್ಕನ ಇದೈತೆ ನೋಡ್ರಿ ಹನುಮಪ್ಪನ ಗುಡಿಯಾಗನ. ಇವ ನಾಲ್ಕೈದಾರು ದಿನ ಐತ್ರಿ, ಹೋಗ್ಬೇಕು ಹೋಗ್ಬೇಕು ಅಂತಂದು ಅನ್ಕೊಳತ್ತೀನಿ ರೀ, ಹೋಗಕ್ಕೆ ಆಗಿರ್ಕಿಲ್ಲ ರೀ. ಎಣ್ಣೆ ಹಾಕ್ಬೇಕಂತಂದು ಹೋದಾಗ ರೀ ಮತ್ತು ಅಲ್ಲೇ ಸ್ವಲ್ಪ ಹೊತ್ತು ಕೂತ ನೋಡಿ ಬಂದು ನೋಡಿರಿ. ಸಾನ್ವಿಗೆ ಎಷ್ಟು ದಾಂಡಿಯಾ ಆಡಂದ್ರೂ ಆಡಲೇ ಇಲ್ಲ ನೋಡಿರಿ ಈ ವರ್ಷಕ್ಕೆ. ದಾಂಡಿಯಾ ಆಡಿಲ್ಲ ತಂದು ನಾ ಬಡಿತೀನಂತಂದ್ರಿ ಅವ್ರು ಐತಾಕ ಬಂದು ಹಂಗೆ ಕೂತಿದ್ದಳು ನೋಡ್ರಿ ಈಕಿ.